ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಯಾರು ವೇಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಇದೆ. ಮತ್ತೆ ಇದುವರೆಗೂ ಯಾರಿಗೆ ಒಂದೂ ಕಂತಿನ ಹಣ ಬಂದಿಲ್ವೋ ನಿಮಗೂ ಒಂದು ಗುಡ್ ನ್ಯೂಸ್ ಇದೆ. ನಿಮಗೂ ಒಂದು ವ್ಯವಸ್ಥೆ ಆದ್ರೆ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ. ಈಗ ಯಾರ್ಗ ಹಣ ಬಂದಿಲ್ವೋ, ಯಾರ್ಗ ಹಣ ಬರಬೇಕು ನಾಲ್ಕನೇ ಕಂತು, ಎಲ್ಲರೂ ವಿಡಿಯೋನ ನೋಡಿ, ಯಾಕಂದ್ರೆ ಎಲ್ಲರಿಗೂ ಇದು ಯೂಸ್ ಆಗುವಂತಹ ವಿಡಿಯೋ. ಮತ್ತೆ ಯಾರ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋಗೆ ಒಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದ್ರು ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣದ ಬಗ್ಗೆ ಆದ್ರೆ ನಿಮ್ಗೆ ಹೇಳ್ತೀನಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಆದ್ರೆ ಬಿಡುಗಡೆ ಮಾಡಿದ್ದಾರೆ. ನಿಮ್ಗೆ ನಾಳೆಯಿಂದ ಹಂತ ಹಂತವಾಗಿ ಹಣ ಜಮಾ ಆಗಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದ ನಿಮ್ಮ ಎಲ್ಲರಿಗೂ ಒಂದು ಹಂತ ಹಂತವಾಗಿ ಹಣ ಆದ್ರೆ ಜಮಾ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಹಣ ಆದ್ರೆ ಬಿಡುಗಡೆ ಮಾಡಿದ್ದಾರೆ. ನಾಲ್ಕನೇ ಕಂತಿನ ಹಣ ಆದ್ರೆ ನಿಮ್ಗೆ ಬಿಡುಗಡೆ ಮಾಡಿದ್ದಾರೆ. ನಾಳೆಯಿಂದ ಎಲ್ಲ ಒಂದು ಈ ಜಿಲ್ಲೆ ಆ ಜಿಲ್ಲೆ ಅಂತ ಏನಿಲ್ಲ, ನಾಳೆಯಿಂದ ಎಲ್ಲಾ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೂ ಹಣ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಾಳೆನೆ ನಿಮ್ಮ ಖಾತೆಗೆ ಬಂದು ಬೀಳಲ್ಲ. ಅದು ಏನಾಗುತ್ತೆ ಅಂದ್ರೆ ನಾಳೆಯಿಂದ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂತ ಹಂತವಾಗಿ ಒಂದು ಮೂರರಿಂದ ನಾಲ್ಕು ದಿನ ಟೈಮ್ ತಗೊಳುತ್ತೆ. ನಾಳೆನೂ ಒಂದು ಹತ್ತು ಪರ್ಸೆಂಟ್ ಬಂದ್ರೆ ಬರ್ಬೋದು, ನಾಳೆಯನ್ನು ಸ್ವಲ್ಪ ಜನಕ್ಕೆ ಬಂದ್ರೆ ಬರ್ಬೋದು ಮಹಿಳೆಯರಿಗೆ. ಈ ರೀತಿಯಾಗಿ ನಾಳೆಯಿಂದ ಹಣ ಆದ್ರೆ ನಿಮ್ಗೆ ಜಮಾ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದುವರೆಗೂ ಸಾಕಷ್ಟು ಜನರಿಗೆ ಯಾರಿಗೂ ಹಣ ಆದ್ರೆ ಬಂದಿರಲಿಲ್ಲ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ. ಹಾಗಾದ್ರೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಒಂದೂ ಕಂತಿನ ಹಣ ಬಂದಿಲ್ಲ, ನಮ್ಗೇನ್ ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ, ನಮ್ ಬಗ್ಗೆ ಏನ್ ತಲೆ ಕೆಡ್ಸ್ಕೊಂತಿದಾರಾ ಇಲ್ಲ ಅಂತ ನೀವು ಕೇಳ್ಬೋದು. ನೀವ್ ಯಾರು ಭಯಪಡುವಂತ ಅವಶ್ಯಕತೆ ಇಲ್ಲ. ಸರ್ಕಾರದ ಕಡೆಯಿಂದ ಏನ್ ಮಾಡ್ತಿದ್ದಾರೆ ಅಂದ್ರೆ ಕ್ಯಾಂಪ್ ಗಳನ್ನ ಮಾಡ್ತಿದ್ದಾರೆ. ಯಾವಾಗ ಯಾವಾಗ ಕ್ಯಾಂಪ್ ಅನ್ನ ಮಾಡ್ತಿದ್ದಾರೆ ಅಂದ್ರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಾದ್ರೆ ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಏನ್ ಮಾಡ್ತಿದ್ದಾರೆ, ಕ್ಯಾಂಪ್ ಗಳನ್ನ ಮಾಡ್ತಿದ್ದಾರೆ. ಯಾರ್ಗ ಹಣ ಬಂದಿಲ್ವೋ, ನಿಮ್ದು ಏನ್ ಅರ್ಜಿ ಸ್ಥಿತಿ ಏನಾಗಿದೆ ಏನು ಅಂತ ನಿಮ್ಮ ಒಂದು ಅರ್ಜಿಯನ್ನ ಅವ್ರು ರೆಡಿ ಮಾಡಿ ನಿಮ್ಗೆ ಹಣ ಬರೋ ರೀತಿ ಆದ್ರೆ ಮಾಡ್ತಾರೆ. ಅಂದ್ರೆ ನಿಮ್ದು ಏನಾದ್ರು ಈಗ ಆಧಾರ್ ಕಾರ್ಡ್ ಏನಾದ್ರು ಲಿಂಕ್ ಆಗಿಲ್ವಾ, ಲಿಂಕ್ ಮಾಡ್ಕೊಡ್ತಾರೆ. ಈಗ ನಿಮ್ದು ಇ ಕೆ ವೈ ಸಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅದನ್ನು ರೆಡಿ ಮಾಡ್ತಾರೆ. ನಿಮ್ಮ ಒಂದು ಅರ್ಜಿ ಏನಾಗಿದೆ, ಯಾಕೆ ನಿಮ್ಗೆ ಹಣ ಬಂದಿಲ್ಲ ಅಂತ ತಿಳ್ಕೊಂಡು ನಿಮ್ಗೆ ಹಣ ಬರೋ ರೀತಿ ಆದ್ರೆ ಮಾಡ್ತಾರೆ. ಓಕೆನಾ? ಎಲ್ಲರಿಗೂ ಕ್ಯಾಂಪ್ ಆದ್ರೆ ನಡೀತಿದೆ. ಎಲ್ಲ ಒಂದು ಗ್ರಾಮ ಪಂಚಾಯತಿಯಲ್ಲೂ ಕ್ಯಾಂಪ್ ನಡೀತಿದೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಮೂರ್ ದಿನ ಆದ್ರೆ ನಡೀತಿದೆ. ಯಾವ ಟೈಮಿಂಗ್ಸ್ ಅಲ್ಲಿ ನಡೀತಿದೆ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಂಜೆ ಐದು ಗಂಟೆವರೆಗೂ ಆದ್ರೆ ಕ್ಯಾಂಪ್ ಅನ್ನ ನಡೆಸ್ತಿದ್ದಾರೆ. ನಿಮಗೆ ನೋಡಿ, ನೀವು ಈ ಮೂರ್ ದಿನದಲ್ಲಿ ಯಾವುದೋ ಒಂದ್ ದಿನ ಈ ಟೈಮ್ಗೆ ಹೋಗಿ ನಿಮ್ಮ ಅರ್ಜಿ ಏನಾಗಿದೆ, ನಿಮ್ಗೆ ಯಾಕೆ ಹಣ ಬರ್ತಿಲ್ಲ ಅಂತ ತಿಳ್ಕೊಳ್ಳಿ. ನಿಮ್ದು ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ ಅದನ್ನ ರೆಡಿ ಮಾಡಿಸ್ಕೊಂಡು ಬನ್ನಿ, ನಿಮ್ಗೆಲ್ಲರಿಗೂ ಹಣ ಆದ್ರೆ ಜಮಾ ಆಗುತ್ತೆ. ಈಗ ಸಿ ಎಂ ಅವ್ರು ಹೇಳಿರೋ ಪ್ರಕಾರ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲರಿಗೂ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಅಪ್ಲಿಕೇಶನ್ ರೆಡಿ ಆದ್ಮೇಲೆ ಎಲ್ಲರಿಗೂ ಹಣ ಆದ್ರೆ ಜಮಾ ಮಾಡ್ತಾರೆ. ಜನವರಿಯಿಂದ ಯಾರಿಗೂ ಏನು ಸಮಸ್ಯೆ ಇರಲ್ಲ, ಎಲ್ಲರಿಗೂ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಎಲ್ಲ ಕ್ಲಿಯರ್ ಆಗಿರುತ್ತೆ. ಎಲ್ಲರಿಗೂ ಪೆಂಡಿಂಗ್ ಹಣ ಕ್ಲಿಯರ್ ಆಗುತ್ತೆ. ಜನವರಿಯಿಂದ ನೀವು ಐದನೇ ಕಂತಕ್ಕೆ ವೇಟ್ ಮಾಡ್ಬೇಕಾಗುತ್ತೆ ಅಷ್ಟೇ. ಇದು ಸದ್ಯ ಮಟ್ಟಕ್ಕೆ ಇವತ್ತಿರುವಂತಹ ಅಪ್ಡೇಟ್ಸ್. ನಿಮಗೆ ಬೇರೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ ಬರುತ್ತೆ.